ಮಾಡಿದೀವಿ ಅನ್ನೋದು ಬಿಟ್ರೆ 1,05,000 ಕೋಟಿ ಸಾಲ ಮಾಡಿದೀರಿ ಬಜೆಟ್ ಮಾಡಕ್ಕೆ, 1,05,000 ಕೋಟಿ. ಮತ್ತು ಎಷ್ಟು? 103% ಕಮಿಟೆಡ್ ಎಕ್ಸ್ಪೆಂಡಿಚರ್. ನಾನು ಹೇಳ್ತೇನೆ, 103% ಕಮಿಟೆಡ್ ಎಕ್ಸ್ಪೆಂಡಿಚರ್ ಪಿಂಚಣಿಗೆ, ಸ್ಯಾಲರಿಗೆ, ಕಟ್ಟಡಗಳ ಬಾಡಿಗೆಗೆ, ವೃದ್ಧಾಪ್ಯ ವೇತನಕ್ಕೆ ಇತ್ಯಾದಿಗಳಿಗೆ ಕಮಿಟೆಡ್ ಎಕ್ಸ್ಪೆಂಡಿಚರ್ 103%. ನಮ್ಮ ಬೊಮ್ಮಾಯಿ ಗೌರ್ಮೆಂಟ್ ಇದ್ದಾಗ ನಮ್ಮ ರಾಜ್ಯದ ಕಮಿಟೆಡ್ ಎಕ್ಸ್ಪೆಂಡಿಚರ್ 79%. ಯಾವ್ದು ಒಳ್ಳೆ ಗೌರ್ಮೆಂಟ್ ಹಂಗಾರೆ? ರಾಜ್ಯದ ಜನರ ಮುಂದೆ ಇಡಲಿ. ಹಾಗಾಗಿ ಈ ಸರ್ಕಾರದ ಬಗ್ಗೆ ಜನ ಯೋಚನೆ ಮಾಡಬೇಕು ಅಂತೇಳಿ ನಾನು ಹೇಳ್ತೇನೆ. ಜನರಲ್ಲಿ ವಿನಂತಿಯನ್ನ ಮಾಡ್ತೇನೆ. ಕರ್ನಾಟಕದ 6.5 ಕೋಟಿ ಜನರಲ್ಲಿ ಸಾರಾ ಸಾರ ಯೋಚನೆ ಮಾಡಿ ಮತದಾನವನ್ನ ಮಾಡಿ. ಸಿದ್ದರಾಮಯ್ಯ ಅವರನ್ನ ಬರೇ ಉದ್ದುದ್ದದ ದೊಡ್ಡ ಧ್ವನಿಯ ಮಾತುಗಳಿಗೆ ಬೆರಗಾಗಿ ಮತದಾನವನ್ನ ಮಾಡಬೇಡಿ. ನಾನು ಅದಕ್ಕೆ ವಿನಂತಿ ಮಾಡ್ತಿದ್ದೀನಿ, ಕರ್ನಾಟಕ ರಾಜ್ಯದ 6.5 ಕೋಟಿ ಜನರಿಗೆ ರಾಜ್ಯದ ಲಾ ಅಂಡ್ ಆರ್ಡರ್ ಏನಾಗಿದೆ ನೋಡ್ಕೊಳ್ಳಿ. ನೇಹ ಹತ್ಯೆ ಇದು ಕರ್ನಾಟಕ ರಾಜ್ಯದ ಪ್ರಸಕ್ತ ಪರಿಸ್ಥಿತಿಯ ಕೈಗನ್ನಡಿ. ಕರ್ನಾಟಕ ರಾಜ್ಯದ ಪ್ರಸಕ್ತ ಪರಿಸ್ಥಿತಿಯ ಕೈಗನ್ನಡಿ ನೇಹ ಹತ್ಯೆ. 699 ಜನ ರೈತರ ಹತ್ಯೆ ಕರ್ನಾಟಕ ರಾಜ್ಯದ ಪ್ರಸಕ್ತ ಪರಿಸ್ಥಿತಿಯ ಕೈಗನ್ನಡಿ. ಪಶುಗಳಿಗೆ, ಪ್ರಾಣಿಗಳಿಗೆ, ಮನುಷ್ಯರಿಗೆ ಕುಡಿಯೋ ನೀರಿಲ್ಲ, ಇದು ರಾಜ್ಯದ ಪ್ರಸಕ್ತ ಪರಿಸ್ಥಿತಿಯ ಕೈಗನ್ನಡಿ. ನೀವು 2,000 ಮಹಿಳೆಯರಿಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಾ, ಯಾರನ್ನ ನೋಡಿ ಹೆಂಗ್ ಕೊಡ್ತಾ ಇದ್ದೀರಿ? ಹೆಂಗ್ ಕೊಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಅಬಕಾರಿ ಇಲಾಖೆಯಲ್ಲಿ 30% ಹೆಚ್ಚು ಮಾಡಿದ್ದೀರಾ ಆಲ್ರೆಡಿ. ಒಂದು ಕ್ವಾರ್ಟರ್ಗೆ 40 ರೂಪಾಯಿ, ಒಂದು ಕ್ವಾರ್ಟರ್ಗೆ 40 ರೂಪಾಯಿ. ಅದು ಒಂದು ಕ್ವಾರ್ಟರ್ ತೆಗೆದುಕೊಂಡ್ರೆ ಒಬ್ರು 1,600 ಏನೋ 1,800 ರೂಪಾಯಿ ಬಂತು ಒಬ್ಬರಿಂದ. ಅಕಸ್ಮಾತ್ ಒಬ್ಬ ವ್ಯಕ್ತಿ 2 ಕ್ವಾರ್ಟರ್ ತೆಗೆದುಕೊಂಡ್ರೆ ಡಬಲ್ ಆಯ್ತು, ಅಲ್ಲೇ ಬಂತು 2,000 ರೂಪಾಯಿ. ಒಬ್ಬರ ಹತ್ರ ಕಿತ್ಕೊಳ್ಳೋದು, ಇನ್ನೊಬ್ರಿಗೆ ಕೊಡೋದು. ಈ ಸರ್ಕಾರ ಏನೇನು ಮಾಡ್ತಾ ಇಲ್ಲ. ಹಾಗಾಗಿ ನಾನು ವಿನಂತಿಯನ್ನ ಮಾಡ್ತೇನೆ, ಸಾರಾ ಸಾರ ಯೋಚನೆ ಮಾಡಿಬಿಟ್ಟು ಮತದಾನವನ್ನ ಮಾಡಿ ಅಂತ. ಈ ಸರ್ಕಾರ SC ST OBC ವಿರೋಧಿ, ಅಲ್ಪಸಂಖ್ಯಾತರಿಗೆ ನ್ಯಾಯ, SC ST OBCಗಳಿಗೆ ಅನ್ಯಾಯ. ಈ ಸರ್ಕಾರದ ಧೋರಣೆ ಏನಪ್ಪಾ ಅಂತ ಹೇಳಿದ್ರೆ SC ST OBCಗಳಿಗೆ ಅನ್ಯಾಯ, ಅಲ್ಪಸಂಖ್ಯಾತರಿಗೆ ನ್ಯಾಯ, ಈ ಸರ್ಕಾರದ ನೀತಿ. ಹೇಗೆ SC STಗಳಿಗೆ SCP TSP fund ಅಂತ 24% ನಾವು ತೆಗಿತೀವಿ ಬಜೆಟ್. ಎಷ್ಟು ಪರ್ಸೆಂಟು? 24%. ಅದರ ಒಳಗಡೆ 11,144 ಕೋಟಿ ರೂಪಾಯಿ ಹಣವನ್ನ ಗ್ಯಾರಂಟಿ ಸ್ಕೀಮ್ಗಳಿಗೆ ಬದಲಾಯಿಸಿದ್ದಾರೆ, ಅಲ್ಪಸಂಖ್ಯಾತರಿಗೆ ಕೊಟ್ಟಿದ್ದಾರೆ.
10,000 ಕೋಟಿ ರೂಪಾಯಿ ನಾವು ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ ಅಂತ ಅನೌನ್ಸ್ಮೆಂಟ್ ಮಾಡಿದ್ದಾರೆ.